ಹಲೋ, ಹಾಯ್, ನಮಸ್ತೆ. ಇಲ್ಲಿ ಎರಡು ಕಾರ್ಡ್ ಇದೆ. ಈ ಎರಡು ಕಾರ್ಡ್ರಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಯಾವುದಾದ್ರೂ ಒಂದು ವಿಚಾರವನ್ನು ಗಾಢವಾಗಿ ಯೋಚನೆ ಮಾಡಿ ಆಯ್ಕೆ ಮಾಡಿಕೊಳ್ಳಿ. ಈ ಕಾರ್ಡಿನಲ್ಲಿ ನೀವೇನು ಆಯ್ಕೆ ಮಾಡಿದ್ದೀರಿ ಅದು ಏನಾಗಬಹುದು ಅನ್ನೋದ್ರ ಬಗ್ಗೆ ಹೇಳುತ್ತೆ. ನಿಮ್ಮ ಎಡಭಾಗಕ್ಕೆ ಒಂದು ಕಾಣಿಸ್ತಾ ಇರುವ ಕಾರ್ಡ್ ಇದೆ, ಬಲಭಾಗಕ್ಕೆ ಒಂದು ಕಾರ್ಡ್ ಕಾಣಿಸ್ತಾ ಇರಬಹುದು. ಈಗ ಮೊದಲನೇದಾಗಿ ನೀವು ಅಂದ್ಕೊಂಡಿದ್ರಿ ಅಂದ್ಕೊಂಡಿದ್ದೀನಿ. ಮೊದಲನೇ ಕಾರ್ಡನ್ನು ನಾನು ಓಪನ್ ಮಾಡ್ತೀನಿ ಇವಾಗ. ಎಸ್, ಮೊದಲನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ರಿ ಇವ್ರಿಗೆ ಏನು ವಿಚಾರ ಬಂದಿದೆ ಅಂತ ಹೇಳಿದ್ರೆ, ನಿಮಗೆ ಆತ್ಮವಿಶ್ವಾಸ ಜಾಸ್ತಿ ಇದೆ. ನೀವೇನು ಕೆಲಸ ಕೊಟ್ಟಿದ್ರಿ ಅದು ಸಾಧ್ಯತೆ ಇದೆ ಸಕ್ಸಸ್ ಆಗುವಂಥದ್ದು. ಹಾಗೆಯೇ ನಿಮಗೆ ಭವಿಷ್ಯತ್ತಿನ ಬಗ್ಗೆ ಚಿಂತನೆ ಮಾಡಿದ್ರಿ, ಗುರಿಯತ್ತ ಕೂಡ ನೀವು ಹೆಜ್ಜೆ ಇಡ್ತಾ ಇದ್ರಿ. ಕುಟುಂಬದ ಜವಾಬ್ದಾರಿ ನಿಮ್ಮ ಮೇಲಿದೆ, ಕೊಟ್ಟ ಕೆಲಸದಲ್ಲಿ ಸಕ್ಸಸ್ ಮಾಡಿಸುವ ಗುರಿ ಕೂಡ ನಿಮಗಿದೆ. ಅಧಿಕಾರಕ್ಕೆ ಬರುತ್ತೀರಿ ಎನ್ನುವಂಥ ಭರವಸೆ ನಿಮಗಿದೆ, ಸಕ್ಸಸ್ ಆಗುತ್ತೀನಿ ಎನ್ನುವಂಥ ಭರವಸೆ ಇದೆ. ಈಗ ಏನು ಹೊರಟಿದ್ರಿ ಅದು ನಿಮಗೆ ಸಿಗುತ್ತೆ ಅನ್ನುವಂಥ ಭರವಸೆ ಕೂಡ ನಿಮ್ಮಲ್ಲಿ ನಿಮಗೆ ಇದೆ. ಮೊದಲನೇ ಕಾರ್ಡ್ ಆಯ್ಕೆ ಮಾಡಿದವರಿಗೆ ಈ ಉತ್ತರ ಬಂದಿದೆ. ಈಗ ಎರಡನೇ ಕಾರ್ಡ್ ಯಾರು ಆಯ್ಕೆ ಮಾಡಿದಿರಿ ಅವರಿಗೇನು ಉತ್ತರ ಬಂದಿದೆ ಅಂತ ನಾವು ನೋಡೋಣ. ಈಗ ಎರಡನೇ ಕಾರ್ಡ್ ಯಾರು ಆಯ್ಕೆ ಮಾಡಿದಿರಿ ಅವರಿಗೇನು ಆಯ್ಕೆ ಬಂದಿದೆ ಅಂತ ಹೇಳಿದ್ರೆ ಬ್ಯಾಲೆನ್ಸ್ಡ್. ಈಗ ನೀವು ಅತಿಯಾದ ಜವಾಬ್ದಾರಿ ನಿಮ್ಮ ಮೇಲಿದೆ, ಎಲ್ಲ ಕಡೆ ನೀವು ಬ್ಯಾಲೆನ್ಸನ್ನು ಮಾಡ್ತಾ ಇದ್ದೀರಿ. ಸದ್ಯಕ್ಕೆ ಈ ಪರಿಸ್ಥಿತಿ ಬ್ಯಾಲೆನ್ಸ್ ಆಗುತ್ತೆ. ಎರಡೂ ಕಡೆ ಗಮನ ಹರಿಸ್ತಾ ಇದ್ದೀರಿ, ಇದು ಒಳ್ಳೆಯದಲ್ಲ. ಎರಡೂ ಕಡೆ ಮ್ಯಾನೇಜ್ ಮಾಡ್ತಾ ಇದ್ದೀರಿ, ಸದ್ಯಕ್ಕೆ ಎಲ್ಲವೂ ಬ್ಯಾಲೆನ್ಸ್ ಆಗುತ್ತೆ. ಮುಂದಿನ ದಿನದಲ್ಲಿ ಸರಿ ಮಾಡಿಕೊಳ್ಬೇಕು, ಇಲ್ದಿದ್ರೆ ಬ್ಯಾಲೆನ್ಸ್ ಕಳೆದುಕೊಳ್ತೀರಿ ಅಂತ ಹೇಳ್ತಾ ಇದೆ. ಸದ್ಯಕ್ಕೆ ಬ್ಯಾಲೆನ್ಸ್ ಪರಿಸ್ಥಿತಿ ಮುಂದುವರಿತದೆ.